ನಾನೇ ತುಂಬಾ ಆತರ ಪಟ್ಟೆ ಅಂತ ಅನ್ಸುತ್ತೆ.
Anyway, I am sorry Chandra.
ನೀನ್ಯಾಕ್ ಮಾವ ಸಾರಿ ಕೇಳ್ತಿದ್ಯಾ? ನೀನು ನನ್ ಗಂಡ. ನಾನು ಒಳ್ಳೆ ಕೆಲಸ ಮಾಡಿದಾಗ ನೀನು ಎಷ್ಟೋ ಸಲ ನನ್ನನ್ನು ಬಂದು ಹೊಗಳಿದ್ಯಾ. ಅಂಥದ್ರಲ್ಲಿ ನಾನು ತಪ್ಪು ಮಾಡಿದಾಗ ಬುದ್ಧಿ ಹೇಳುವಂಥ ಅಧಿಕಾರ ನಿನಗಿದೆ. ನೀನ್ ಬೈದ್ ಮಾತ್ರಕ್ಕೆ ನನಗೇನು ಬೇಜಾರಾಗ್ಲಿಲ್ಲ ಮಾವ. ಯಾಕೆ ಅಂದ್ರೆ ನೀನ್ ಬೈಯೋದ್ರಲ್ಲಿ ಕೂಡ ನನ್ ಮೇಲಿರೋ ಕೋಪಕ್ಕಿಂತ ನಾವಿಬ್ರು ಒಂದಾಗೋ ಅವಕಾಶ ಕೈ ಜಾರು ಹೋಯ್ತಲ್ಲ ಅಂತ ನೋವೇ ನನಗೆ ಜಾಸ್ತಿ ಕಾಡ್ತಿದೆ. ನಾನು ಅದ್ರ ಬಗ್ಗೆ ಏನೂ ಬೇಜಾರು ಮಾಡ್ಕೋತಿಲ್ಲ. ಆದ್ರೆ ರಘುರಾಮ್ ಮಾವನ್ನ ಮತ್ತೆ ಅಂತ ಪರಿಸ್ಥಿತಿಗೆ ತಂದಿದ್ದಕ್ಕೆ.